ನಮಸ್ಕಾರ ವಿದ್ಯಾರ್ಥಿಗಳೇ, ನಿಮಗೆಲ್ರಿಗೂ ಕೂಡ ನಾನು ಡಾಕ್ಟರ್ ಮನೋರಮಾ BN Noopura Bhramari IKS ಸೆಂಟರ್ನಿಂದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ಭರತನಾಟ್ಯ ಪರೀಕ್ಷೆಗಳು ನಿಮ್ಮನ್ನ ಎದುರು ನೋಡ್ತಾ ಇದೆ ಅಲ್ವಾ? ಜೂನಿಯರ್, ಸೀನಿಯರ್, ವಿದ್ವತ್ ಮೊದಲಾದಂತಹ ಪರೀಕ್ಷೆಗಳು. ನಿಮಗೋಸ್ಕರ ನಾನು ಸ್ವಲ್ಪ ಸಹಾಯ ಮಾಡ್ಲಾ? ಹಾಗಿದ್ರೆ ಈ ಪಾಠಗಳನ್ನ ತಾವು ಕ್ರಮವತ್ತಾಗಿ ಕೇಳ್ಕೊಂಡ್ ಬರ್ಬೇಕು, ನೋಟ್ಸ್ ಮಾಡ್ಕೊಂಡ್ ಬರ್ಬೇಕು. ಆಗ ನಿಮಗೆ ನಿಮ್ಮ ಎಕ್ಸಾಮ್ನಲ್ಲಿ ಬರೆಯೋದಕ್ಕೆ ಅನುಕೂಲ ಆಗತ್ತೆ. ನಾನು ಇವತ್ತು ಮಾಡೋದಕ್ಕೆ ಹೊರಟಿರುವಂತಹ ಪಾಠ, ನೀವು ಅಡವುಗಳನ್ನೆಲ್ಲ ಕಲ್ತ ಮೇಲೆ ಮೊದಲನೇದಾಗಿ ಒಂದು nritta ಐಟಮ್ ಕಲಿತೀರಲ್ವಾ, ಅದ್ಯಾವುದು? ಅಲರಿಪ್ಪು. ಆ ಅಲರಿಪ್ಪುವಿನ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಈ ಮಾಹಿತಿಯನ್ನ ನನ್ನದೇ ಆದಂತಹ ಬರವಣಿಗೆಯಲ್ಲಿ ಬಂದಿರುವಂತಹ ಪುಸ್ತಕ Bharatanatyaboodhini ಅನ್ನುವಂತಹ ಪುಸ್ತಕದಿಂದ ನಾನು ತಗೊಂಡು ಪಾಠ ಮಾಡ್ತಾ ಇದ್ದೀನಿ. ಇಲ್ಲಿ ಕನ್ನಡದಲ್ಲೂ ಕೂಡ ನಿಮಗೆ ಮಾಹಿತಿಗಳಿದೆ, ಹಾಗೇನೆ ಇದೇ ಪುಸ್ತಕದಲ್ಲಿ ಇಂಗ್ಲಿಷ್ ಮಾಹಿತಿಗಳು ಕೂಡ ಈ ಎಕ್ಸಾಮ್ಗೆ ಎಷ್ಟು ಬೇಕು ಅಷ್ಟು ಇದೆ. ಈ ಪಾಠ ಮುಖ್ಯವಾಗಿ ಜೂನಿಯರ್ ಮತ್ತು ಸೀನಿಯರ್ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿರುತ್ತೆ. ವಿದ್ವತ್ತಿಗೆ ಬೇಕು ಅಂತಂದ್ರೆ ಇನ್ನೊಂದಷ್ಟು ಇನ್ಫಾರ್ಮೇಶನ್ಸ್ಗಳಲ್ಲಿ ಪಾಠಗಳನ್ನ ಮುಂದಿನ ದಿನಗಳಲ್ಲಿ ನೀವು ನಿರೀಕ್ಷೆ ಮಾಡಬಹುದು. ಅಲರಿಪ್ಪು ಕಲ್ತಿದ್ದೀರಲ್ವಾ? ತ್ರಿಶ್ರ ಮತ್ತು ಚತುರಶ್ರ, ವೆರಿ ಗುಡ್. ಇದನ್ನ ಹಾಡೋದಕ್ಕೂ ಅಭ್ಯಾಸ ಮಾಡ್ಕೋಬೇಕು, ತಾಳ ಸಹಿತವಾಗಿ ನೆನ್ಪಿಟ್ಕೊಳ್ಳಿ. ಯಾವುದೇ ಸಾಂಪ್ರದಾಯಿಕವಾಗಿರುವಂತಹ ಭರತನಾಟ್ಯ ಕಾರ್ಯಕ್ರಮ ಅಂದ್ರೆ ಮಾರ್ಗ ಅಂತ ನಾವು ಕರಿತೀವಲ್ವಾ, ಕಚೇರಿ ಕಾರ್ಯಕ್ರಮ, ಭರತನಾಟ್ಯದ ಕಚೇರಿ ಕಾರ್ಯಕ್ರಮದಲ್ಲಿ ಆರಂಭವನ್ನ ನಾವು ಸಾಂಪ್ರದಾಯಿಕವಾಗಿ ಮಾಡಿದಾಗ ಅಲರಿಪ್ಪುವಿನಿಂದ ಶುರು ಮಾಡ್ತೀವಿ. ಇದು nritta, nritta, ನೃತ್ಯ, ನಾಟ್ಯ ಅಂತ ಮೂರಿದೆ ವಿಭಾಗ. ಅದರಲ್ಲಿ nritta ಅನ್ನುವಂತಹ ವಿಭಾಗಕ್ಕೆ ಸೇರಿರುವಂತಹ ಒಂದು nritta ಬಂಧ. ಅಲರ್ ಅಂತಂದ್ರೇನು? ಹಳೆಗನ್ನಡದಲ್ಲಿ ಹೂವು ಅಂತ ಅರ್ಥ ಇದೆ, ಅಲರು ಅಂತ ಅನ್ನೋದಕ್ಕೆ ಅರಳೋದು ಅನ್ನೋದು ಅರ್ಥ ಇದೆ. ಹಾಗೇನೆ ವ್ಯಾಪಿಸೋದು, ವಿಸ್ತರಿಸೋದು, ಪ್ರಾರಂಭಿಸೋದು ಅನ್ನುವಂಥ ಅರ್ಥ ಇದೆ. ಹಾಗಂತ ಶುರು ಮಾಡುವಂತಹ nritta ಬಂಧ ಅಲ್ವಾ ಇದು. ಇಲ್ಲಿ ಪುಷ್ಪಾಂಜಲಿ ತರ ಹೂಗಳನ್ನ ದೇವರಿಗೆ ಹಾಕಿ ನಾವು ಶುರು ಮಾಡಲ್ಲ, ಬದಲಾಗಿ ನಮ್ಮ ದೇಹವನ್ನೇ ಒಂದು ಪುಷ್ಪದ ರೀತಿಯಲ್ಲಿ ಅರಳಿಸಿ ನಾವು ನೃತ್ಯವನ್ನ ಮಾಡ್ತೀವಿ.
ತೆಲುಗು ಭಾಷೆಯಲ್ಲಿ ಅಲರು ಅನ್ನೋದಕ್ಕೆ ಅಲ್ಲೂ ಕೂಡ ಪುಷ್ಪ ಅರಳೋದು, ಹಿಗ್ಗೋದು, ಪ್ರಕಾಶ ಆಗೋದು, ಹೊಳೆಯೋದು, ಹಾಗೇನೆ ಸಂತಸ ಕೊಡೋದು ಅಥವಾ ಹೊಂದೋದು ಅನ್ನುವ ಅರ್ಥ ಇದೆ. ಇನ್ನು ಅಲರಿಂಚು ಅನ್ನುವಂಥ ಶಬ್ದಕ್ಕೆ ಸಂತೋಷ ಪಡಿಸೋದು, ಹಿಗ್ಗೋದು ಅನ್ನುವ ಅರ್ಥ ಇದೆ. ಅಲರಿಂಪು ಅಂತ ಅನ್ನೋದಕ್ಕೆ ಯಾವುದು ಸಂತೋಷವನ್ನ ನೀಡುತ್ತೋ ಅದು ಅನ್ನೋ ಅರ್ಥ ಇದೆ. ತಮಿಳಿನಲ್ಲಿ ಸುಂದರ ಅನ್ನುವಂಥ ಅರ್ಥವನ್ನು ಕೂಡ ನಾವು ವ್ಯಾಖ್ಯಾನ ಮಾಡಬಹುದು. ಇವತ್ತು ಪ್ರಯೋಗದಲ್ಲಿರುವಂತಹ ಅಲ್ಲರಿಪ್ಪುಗಳು ವಿಳಂಬ ಕಾಲ, ಮಧ್ಯ ಮತ್ತು ದ್ರುತ ಅನ್ನುವಂತಹ ತ್ರಿಕಾಲ ಗತಿಯನ್ನು ಅಳವಡಿಸಿಕೊಂಡಿರುವಂತಹ ಅಲರಿಪ್ಪುಗಳಾಗಿದೆ. ಸಾಮಾನ್ಯವಾಗಿ ಒಂದು ವರ್ಷ ನೀವು ಅಡವು ಪಾಠ ಮುಗಿದ ಮೇಲೆ ಇದನ್ನ ಕಲಿಸೋದಕ್ಕೆ ಟೀಚರ್ ತಯಾರಾಗ್ತಾರೆ. ರಂಗಕ್ಕೆ ಅಡಿ ಇಡುವಂತಹ, ಮೊದಲನೇದಾಗಿ ಪ್ರಾರಂಭ ಮಾಡುವಂತಹ ಯಾವುದೇ ಕಲಾವಿದೆ ತನ್ನ ಮೈ ಮತ್ತು ಮನಸ್ಸನ್ನ ಅರಳಿಸ್ಕೊಳ್ಬೇಕು ಅನ್ನುವಂತಹ ಉದ್ದೇಶವನ್ನ ಹೊಂದಿರುವಂತಹ ನೃತ್ಯ ಬಂಧ. ಓಕೆ, ಹಾಗಾಗಿನೂ ಕೂಡ ಅಲರಿಪ್ಪುಗೆ ಆ ತರ ಹೆಸರು ಬಂದಿರ್ಬೋದು, ಅರಳಿಸ್ಕೊಳ್ಬೇಕು ಅನ್ನುವಂಥದ್ದು. ಓಕೆ, ಇನ್ನು ಇದ್ರಲ್ಲಿ ಸಾಮಾನ್ಯವಾಗಿ ನೀವು ಕಲ್ತಿರುವಂತ ಅಡವುಗಳನ್ನೇ ಬಳಸಿಬಿಟ್ಟು ಕಂಪೋಸ್ ಮಾಡಿರ್ತಾರೆ. ಹಾಗಾಗಿ ನೀವು ಕಲ್ತಿರುವಂತಹ ಪ್ರಾಥಮಿಕ ಅಡವುಗಳು ಯಾವ್ದೆಲ್ಲ ಬರುತ್ತೆ ಸ್ವಲ್ಪ ಯೋಚನೆ ಮಾಡ್ತೀರಾ? ಯಾವ್ದೆಲ್ಲ ಅಡವುಗಳನ್ನೆಲ್ಲ ಹಾಕೊಂಡಿರ್ತಾರೆ ಅದನ್ನೆಲ್ಲವನ್ನ ನೀವು ಲಿಸ್ಟ್ ಮಾಡಿ ನಿಮ್ಮ ಎಕ್ಸಾಮ್ ನಲ್ಲಿ ಬರೀಬಹುದು. ಅಂತಹ ಅಡವುಗಳನ್ನ ತ್ರಿಕಾಲ ಗತಿಗಳಲ್ಲೂ ಕೂಡ ವೈವಿಧ್ಯವಾಗಿ ಕಂಪೋಸ್ ಮಾಡಿರ್ತಾರೆ. ಸಾಮಾನ್ಯವಾಗಿ ಒಂದೇ ತರಾನೇ ರಿಪೀಟ್ ಆಗುತ್ತೆ ಅಂತ ಅನ್ಸುತ್ತೆ. ಹಾಗೇನೆ ನೀವು ಅದಲ್ಲಿ ಯೂಸ್ ಮಾಡುವಂತಹ ಸುಲ್ಕಟ್ಟು ಅಂದ್ರೆ ಪಾಠಾಕ್ಷರ ಏನಿದೆ ಅದು ಆ ತಾಳದ, ಈಗ ನೀವು ಚತುರಶ್ರ ಅಂತ ತಗೊಂಡ್ರೆ ಯಾವ ತಾಳ ಅಂತ ಗೊತ್ತಿದೆ ನಿಮ್ಗೆ, 4 ಎಣಿಕೆಯ ತಾಳ. ತ್ರಿಶ್ರ ಅಂತ ತಗೊಂಡ್ರೆ 3 ಎಣಿಕೆಯ ತಾಳ, ಅದು ಗೊತ್ತಿದೆ ಅಲ್ವಾ? ಸೊ ಆ ತಾಳಕ್ಕೆ ಆ ನರ್ತನ ಮಾಡ್ತಾ ಮಾಡ್ತಾ ನೀವು ಹೋಗ್ತೀರಾ. ಒಟ್ನಲ್ಲಿ ತಾಳ ಮತ್ತು ಲಯದ ಬಿಗಿಯನ್ನ ಸಾಧನೆ ಮಾಡೋದಕ್ಕೆ ಈ ಅಲರಿಪ್ಪು ನಿಮ್ಗೆ ತುಂಬಾ ಚೆನ್ನಾಗಿ ಅನುಕೂಲ ಮಾಡಿಕೊಡುತ್ತೆ. ಒಟ್ಟು 5 ರೀತಿಯ ಜಾತಿಗಳಿದೆ. ತ್ರಿಶ್ರ ಜಾತಿ 3 ಅಕ್ಷರ ಕಾಲದ್ದು, ಚತುರಶ್ರ ಜಾತಿ 4 ಅಕ್ಷರ ಕಾಲದ್ದು, ಖಂಡ ಜಾತಿ 5 ಅಕ್ಷರ ಕಾಲದ್ದು, ಮಿಶ್ರ ಜಾತಿ 7 ಅಕ್ಷರ ಕಾಲದ್ದು. 7 ಅಂದ್ರೆ 3 + 4, ಅದೇ ತ್ರಿಶ್ರ ಮತ್ತೆ ಚತುರಶ್ರವನ್ನ ಒಟ್ಟಿಗೆ ಮಾಡಿದಾಗ ಬರುತ್ತಲ್ಲ ಅದು. ಇನ್ನು ಸಂಕೀರ್ಣ ಜಾತಿ 9, ಚತುರಶ್ರ ಮತ್ತೆ ಖಂಡವನ್ನ ಸೇರಿಸಿದಾಗ ಬರುತ್ತಲ್ಲ ಅದು. ಓಕೆ, ಸೊ ಇಲ್ಲಿ ನಾವ್ ಏನ್ ಮಾಡ್ತೀವಿ, ಸಾಮಾನ್ಯವಾಗಿ ಅಂಜಲಿ ಹಸ್ತದ ವಿನ್ಯಾಸದಿಂದ ಶುರು ಮಾಡ್ತೀವಿ. ಅದಾದ್ಮೇಲೆ ಸಮಪಾದದಲ್ಲಿ ನಿಂತ್ಕೊಂಡು ಶುರು ಮಾಡ್ಕೋತೀವಿ, ಅರಮಂಡಿಗೆ ಬರ್ತೀವಿ, ಹಾಗೇನೆ ಪೂರ್ಣವಾಗಿ ಕೂತ್ಕೊಂಡು ಅಂದ್ರೆ ಪೂರ್ಣ ಮಂಡಿಗೆ ಬರ್ತೀವಿ. ಫಸ್ಟಿಗೆ ನೇತ್ರ ಚಲನೆ ಇರುತ್ತೆ, ಭ್ರೂಚಲನೆನೂ ಕೆಲವರು ಮಾಡ್ತಾರೆ, ಗ್ರೀವಾ ಚಲನೆ ಮಾಡ್ತಾರೆ, ಹಾಗೇನೆ ಕೈಕಾಲುಗಳ ಸರಳ ಆಂಗಿಕ ಅಭಿನಯವನ್ನ ಇಟ್ಕೊಂಡು ನಾವು ಇದನ್ನ ಕಂಪೋಸ್ ಮಾಡಿಟ್ಟಿರ್ತೀವಿ ಅಲ್ವಾ? ಕೈಗಳನ್ನ ಮೇಲ್ಗಡೆ ಪ್ಲೇಸ್ ಮಾಡಿದಾಗ, ತಲೆಯ ಮೇಲ್ಗಡೆ ಪ್ಲೇಸ್ ಮಾಡಿದಾಗ ದೇವತೆಗಳಿಗೆ, ಹಣೆಯ ಮುಂದೆ ಅದನ್ನ ಇಟ್ಟಾಗ ಗುರುಗಳಿಗೆ, ಎದೆಯ ಮುಂದಿರಿಸಿದಾಗ ಸಭೆಗೆ ನಮಸ್ಕಾರ ಮಾಡೋದು ಇದರ ಸಂಕೇತ. ಹಾಗೇನೆ ಕಣ್ಣಿನ ನೋಟಗಳು ಸೂರ್ಯಚಂದ್ರರಿಗೆ ನಾವು ನಮಸ್ಕಾರ ಮಾಡೋದು ಅನ್ನೋ ಥರದಲ್ಲೂ ಕೂಡ ವ್ಯಾಖ್ಯಾನ ಕೊಡ್ಬೋದು. ಒಟ್ನಲ್ಲಿ ಅದು ಅಭಿನಯದ ಕ್ರಮ. ನಿಮ್ಮ ದೃಷ್ಟಿಭೇದ, ಶಿರೋಭೇದ, ಗ್ರೀವಾಭೇದ, ಹಾಗೇನೆ ಇನ್ನಿತರ ಭೇದಗಳು ಕೂಡ ಇಲ್ಲಿ ನೀವು ಅದನ್ನ ಬಳಸ್ಕೊಂಡು ಮಾಡ್ತೀರಾ. ಸೊಂಟದಿಂದ ಸ್ವಲ್ಪ ದೇಹದ ಮೇಲಿನ ಭಾಗವನ್ನ ಸ್ವಲ್ಪ ಮುಂದಕ್ಕೆ ಬಾಗಿ ನಮಸ್ಕಾರ ಮಾಡಿ ಮಾಡುವಂತ ಕ್ರಮ ಇದೆ. ಸಾಮಾನ್ಯವಾಗಿ ನೀವು ಯಾವ್ಯಾವ್ದೆಲ್ಲ ಹಸ್ತಗಳನ್ನ ಬಳಸ್ತೀರಾ ಲಿಸ್ಟ್ ಮಾಡ್ತೀರಲ್ವಾ? ಪತಾಕ ಬಳಸ್ತೀವಿ, ಬೇರೆ ಯಾವ್ದೆಲ್ಲ ಬಳಸ್ತೀರಾ ಅದನ್ನೆಲ್ಲ ಲಿಸ್ಟ್ ಮಾಡಿ ಎಕ್ಸಾಮಿಗೆ ಬರೀರಿ, ಆಯ್ತಾ? ಹಾಗೇನೆ ಮೈಯ ಸಮತೋಲನ, ನಮ್ಮ ದೇಹದ ಸೌಷ್ಠವ, ತಾಳದ ಶುದ್ಧತೆ ಮತ್ತು ಅಭಿನಯವನ್ನ ಇಂಪ್ರೂವ್ ಮಾಡೋದಕ್ಕೂ ಕೂಡ ಅಲರಿಪ್ಪು ಮುಖ್ಯ. ಯಾವ ಅಭಿನಯ? ಸಾಹಿತ್ಯ ಇಲ್ಲಿಲ್ಲ, ಆದ್ರೆ ಆಂಗಿಕ ಅಭಿನಯ ಇದೆ. ನಗಾಡ್ಕೊಂಡು ಚೆನ್ನಾಗಿ ಬ್ರೈಟ್ ಸ್ಮೈಲ್ ಇಂದ ಖುಷಿ ಖುಷಿಯಾಗಿ ಅಲರಿಪ್ಪುವನ್ನ ಮಾಡ್ಬೇಕು. ಆಗ ಅಲರಿಪ್ಪುವಿನಲ್ಲಿಯೂ ಕೂಡ ನಿಮಗೆ ಅಭಿನಯದ ಅಂಶ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಅಲರಿಪ್ಪು ವ್ಯಾಯಾಮ ಅಲ್ಲ, ಆಯ್ತಾ? ನೀವ್ ಅದನ್ನ ಗಮನಿಸ್ಕೊಳ್ಬೇಕು. ಓ, ಅಡವನ್ನೆಲ್ಲ ಒಟ್ಟಿಗೆ ಸೇರ್ಬಿಟ್ಟು ಒಂದು ನೃತ್ಯ ಬಂಧ ಮಾಡಿದ್ದಾರೆ, ಇದೊಂದು ವ್ಯಾಯಾಮದ ನೃತ್ಯ ಬಂಧ ಅಂತ ಅಂದ್ಕೋಬಾರ್ದು. ಹಾಗ ಅಂದ್ಕೋಬಾರ್ದು. ನಾವ್ ಯಾವತ್ತೂ ಕೂಡ ಈ ವ್ಯಾಯಾಮ ಮಾಡೋದಕ್ಕೆ ಅಂತ ನಾವು ಯಾವತ್ತಾದ್ರೂ ಕೂಡ ಸ್ಟೇಜ್ ಮೇಲೆ ಹತ್ತುತ್ತೀವಾ? ಇಲ್ಲ ತಾನೇ. ಸ್ಟೇಜ್ ಅಲ್ಲಿ ಮಾಡ್ಬೇಕಾದ್ರೆ ಅದೊಂದು ಪ್ರದರ್ಶಕ ಕಲೆಯಾಗಿ ನಾವ್ ಅದನ್ನ ಗಮನಿಸ್ಕೊಂಡಿರ್ತೀವಲ್ವಾ? ಹಾಗಾಗಿ ಇದು ವ್ಯಾಯಾಮದ ನೃತ್ಯ ಬಂಧ ಅಲ್ಲ. ಮತ್ತೆ ನೀವು ಅಭಿನಯ ಚೆನ್ನಾಗಿ ಕಣ್ಣು, ಕುತ್ತಿಗೆ, ತಲೆ, ಕೈಕಾಲುಗಳದೆಲ್ಲ ಚೆನ್ನಾಗಿ ಅಭಿನಯ ಕೊಡ್ತು ಅಂತಂದ್ರೆ ಅಲ್ಲಿ ಆಂಗಿಕ ಅಭಿನಯವನ್ನ ನೀವು ಸ್ಪಷ್ಟವಾಗಿ ಗುರುತಿಸ್ಕೋಬಹುದು. ಹಾಗಾಗಿ ಅಭಿನಯ ವಿಹೀನ ಅಲ್ಲ, ಆದ್ರೆ ನೀವು ಸಾಹಿತ್ಯಕ್ಕೆ ಅಂತ ಅಭಿನಯ ಮಾಡಲ್ಲ, ಅದು ಗಮನಿಸ್ಕೋಬೇಕು. ಓಕೆ, ಇದು ಸಾಹಿತ್ಯ ವಿಹೀನವಾಗಿರುವಂತಹ ಸೊಲ್ಕಟ್ಟಿನಿಂದ ಕೂಡಿರುವಂತಹ ಆಂಗಿಕ ಅಭಿನಯವನ್ನ ಅಲರಿಪ್ಪು ಹೊಂದಿದೆ. ಮೊದಲು ತಮಿಳ್ನಾಡಿನ ಶೈಲಿಗಳಲ್ಲಿ, ಅಂದ್ರೆ ತಮಿಳ್ನಾಡಿದು ಬೇರೆ ಬೇರೆ ರೀತಿಯ ಶೈಲಿಗಳಲ್ಲಿ, ಭರತನಾಟ್ಯದ ಶೈಲಿಗಳಲ್ಲಿ ಇದನ್ನ ಪ್ರಮುಖವಾಗಿ ನರ್ತನ ಮಾಡ್ತಾ ಇದ್ರು. ನಂತರದಲ್ಲಿ ಅದು ಕರ್ನಾಟಕಕ್ಕೂ ಕೂಡ ಬಂತು ಅನ್ನೋದು ನಮಗ್ ಗೊತ್ತಾಗತ್ತೆ. ಮುಖ್ಯವಾಗಿ ಇದರ ಬಗ್ಗೆ ಇನ್ನೊಂದಷ್ಟು ವಿವರಗಳು ಬೇಕಾ? ಹಾಗೆ ಯೋಚನೆ ಮಾಡೋದಾದ್ರೆ ನನ್ನ ಮುಂದಿನ ವಿಡಿಯೋದಲ್ಲಿ ನೀವು ಅದನ್ನ ಗಮನಿಸ್ಕೊಳ್ಬಹುದು. ಅದಕ್ಕೋಸ್ಕರ ನನ್ನ ಇನ್ನೊಂದು ಪುಸ್ತಕ ನೃತ್ಯ ಮಾರ್ಗ ಮುಕುರ, ಇದನ್ನು ಕೂಡ ಪರಾಮರ್ಶೆ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ಸರಿ, ನಮಸ್ಕಾರ.